ಸರ್, ನಾನು ಗೂಳಿಹಟ್ಟಿ D.ಶೇಖರ್ ಮಾತಾಡ್ತಾ ಇರೋದು, HOSADURGA ಮಾಜಿ ಶಾಸಕರು, ಮಾಜಿ ಸಚಿವರು. ವಿಚಾರ ಏನಂದರೆ, ಮಧುರೆ ಈಗ ನಾನು ಗ್ರೂಪಲ್ಲಿ ಹಾಕಿದ್ದು, ಗ್ರೂಪಲ್ಲಿ ಹಾಕೋ ಉದ್ದೇಶ ಅಂದರೆ, ಇದನ್ನು ಕಂಡು ಅಧಿಕಾರಿಗಳು ಗೊತ್ತಿದ್ರೂ ಕೂಡ ಒಂದು ರಾಜಕಾರಣ ಕಾರಣಕ್ಕೋಸ್ಕರ ಕಣ್ಮುಚ್ಕೊಂಡು ಕುಳಿತಾ ಕೂತ್ಕೊಂಡಿರ್ತಾರೆ. ಹಾಗಾಗಿ ಬಂದದ್ದನ್ನು ಗ್ರೂಪ್ಗಳು ಹಾಕೋ ಮುಖಾಂತರ ಸರ್ಕಾರದ ಗಮನಕ್ಕೆ ಮತ್ತು ಸಾರ್ವಜನಿಕರ ಗಮನಕ್ಕೆ, ಮಾಧ್ಯಮ ಸ್ನೇಹಿತರ ಗಮನಕ್ಕೆ ತೊಗೊಂಬಂದಕ್ಕೆ ಇಷ್ಟಪಡ್ತಿದ್ದೀನಿ. ಈ ಸರ್ಕಾರಿ ಜಾಗ ಗೋಮಾಳ ಜಾಗ ಇದು ಮಧುರೆ. ಸೊ ಪಾಪ ಯಾರನ್ನ ಬಡವರು ಹೋಗಿ ಉಳುಮೆ ಮಾಡ್ಕೊಳಕ್ಕೆ ಹೋದರೆ ಇಡೀ ಜನ ಎಲ್ಲ ಸೇರಿ ಅಂಥವ್ರನ್ನ ಖಾಲಿ ಮಾಡಿಸೋವರೆಗೂ ಬಿಡೋದಿಲ್ಲ, ಖಾಲಿ ಮಾಡಿಸೋವರೆಗೂ ಬಿಡೋದಿಲ್ಲ. ಆದರೆ ಈ ಕಾಂಟ್ರಾಕ್ಟ್ರು, ಈ ಉದ್ಯೋಗ ಖಾತ್ರಿ ಮಾಡೋಂಥವ್ರು ಚೇಲಾಗಳು ಅಂತಲೇ ಕರಿಬೋದು. ಯಾರು ಚೇಲಾಗಳವ್ರು ಪರವಾಗಿಲ್ಲ ಅವರು. ಅಂಥವ್ರು ಜೆ ಸಿ ಇಟ್ಯಾಚಿಗಳನ್ನ ಇಟ್ಕೊಂಡು ರಾಜಾರೋಷವಾಗಿ ಗೋಮಾಳ ಜಾಗದಲ್ಲಿ ನೋಡಿ, ಅದನ್ನು ಫೋಟೋದಲ್ಲೇ ಕಾಣ್ತದೆ ಯಾವ ರೀತಿ ಕೆರೆ ಕಟ್ಟೆಗಳನ್ನು ಮಾಡ್ತಾರೆ ಅಂತೇಳಿ. ಇವರ ಬಿಲ್ಗಳು ಮಾಡಿಸ್ಕೊಳೋಕ್ಕೋಸ್ಕರ ಸರ್ಕಾರಿ ದುಡ್ಡನ್ನು ಏನು ರೈ ನರೇಗಾ ಕೂಲಿಗಾಗಿ ಕಾಳು ಅಂತ ಮಾಡ್ತಾರೆ. ನರೇಗಾದಲ್ಲಿ ಲೇಬರ್ ಹತ್ರ ಕೆಲಸ ಮಾಡೋಂಥದ್ದನ್ನು ಹಿಟಾಚಿಗಳು ಇಟ್ಕೊಂಡು ಈ ಥರ ಕೆಲಸ ಮಾಡಿ ಸರ್ಕಾರಿ ಜಾಗದಲ್ಲಿ ಯಾವುದೇ ಪರ್ಮಿಷನ್ ಇಲ್ದಲೇ, ರೆವಿನ್ಯೂ ಗೋಮಾಳ ಅಂದರೆ ಸರ್ಕಾರಕ್ಕೆ ಸೇರಿರುತ್ತೆ, ತಹಸೀಲ್ದಾರು ಡಿ ಸಿ ಕಂಟ್ರೋಲ್ ಇರ್ತಾರೆ. ಅಂಥ ಜಾಗನ ಈ ಥರ ಅನಧಿಕೃತವಾಗಿ ಇಟ್ಯಾಚಿಗಳನ್ನ, ದೊಡ್ಡ ದೊಡ್ಡ ಇಟ್ಯಾಚಿಗಳನ್ನ ಇಟ್ಕೊಂಡು ಅಕ್ರಮವಾಗಿ ಕೆಲಸ ಮಾಡ್ತಾರೆ. ಅದಕ್ಕೆ ಯಾರನ್ನ ಕೇಳೋಕೆ ಹೋದರೆ ಪೋಲಿ ಪೊಲಿಟಿಕಲ್ ಇನ್ಫ್ಲೂಯೆನ್ಸು, ನಮ್ಮವ್ರು ಬಿಡ್ರಿ ನಮ್ಮವ್ರು ಬಿಡ್ರಿ ಅಂತ ಹೇಳ್ಕೊಂಥ ಅಂಥ ವ್ಯವಸ್ಥೆಗಳಿದೆ. ಯಾರನ್ನ ಬಡವರು ಉಳುಮೆ ಅದರಲ್ಲಿ ಉಳುಮೆ ಮಾಡ್ಕೊತೀನಿ ಅಂತಂದರೆ ಅಂಥವ್ರನ್ನ ನಾವೇ ಕೇಸ್ಗಳು ಹಾಕಿ ಖಾಲಿ ಮಾಡಿಸ್ತೀವಿ. ಒಂದು ಕಡೆ ಬಡವ್ರಿಗೆ ಒಕ್ಕಲೆಬ್ಬಿಸ್ತೀವಿ, ಕೇಸ್ಗಳು ಹಾಕ್ತೀವಿ. ಈ ಯಾರ್ಯಾರು ಗುತ್ತಿಗೆ ಮಾಡ್ಕೊತಾರೋ ಅಥವಾ ಯಾರೇ ಫಾಲೋವರ್ಸ್ ಇರಲಿ, ಯಾವುದೇ ರಾಜಕಾರಣಿಗಳ ಫಾಲೋವರ್ಸ್ ಇರಲಿ, ಅಂಥವ್ರಿಗೆ ಇಟ್ಯಾಚಿಗಳನ್ನ ಇಟ್ಕೊಂಡು ಹಗಲತ್ತಲ್ಲಿ ಹಗಲು ದರೋಡೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದೆ ಸರ್ಕಾರ. ಯಾರು ಇಟ್ಯಾಚಿ ಇದೆ ಫೋಟೋದಲ್ಲಿ ಈಗಾಗಲೇ ತೊಗೊಂಡೋಗಿರೋ ಏನೋ ಗೊತ್ತಿಲ್ಲ, ಇಟ್ಯಾಚಿ ಯಾರ್ದು, ಜೆ ಸಿ ಬಿ ಯಾರ್ದು, ತಕ್ಷಣ ಹಿಡಿದು ಕೇಸ್ ಹಾಕಬೇಕು ಅಂತ ಒತ್ತಾಯ ಮಾಡ್ತೀನಿ. ಜೊತೆಯಲ್ಲಿ ಅದು ಯಾರು ಮಲ್ಲೇಶ ಅಂತ ಯಾರೋ ಗ್ರೂಪಲ್ಲಿ ಹಾಕಿದ್ರು, ಯಾರೋ ಮಾಜಿ ಅಧ್ಯಕ್ಷರು ಗಂಡ ಅಂತೇಳಿ, ಗೊತ್ತಿಲ್ಲ. ಪೊಲೀಸರು ಇದ್ರ ಬಗ್ಗೆ ಮತ್ತು ರೆವಿನ್ಯೂ ಈ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಅದು ಯಾರಿದ್ರು ಅವ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕಾಗಿ. ಅದೇ ರೀತಿ ಈ ನರೇಗಾ ಹೆಸರಲ್ಲಿ ಎಲ್ಲ ಕಡೆನೂ ಕೂಡ ಇದೇ ಥರ ವರ್ಕ್ಗಳಾಗ್ತಾಯಿದೆ.
ಯಾರಿಗೂ ಕೂಡ ಬಡವ್ರಿಗೆ ಕೂಲಿ ಮಾಡೋಕ್ಕೂ ಸಿಗ್ತಾ ಇಲ್ಲ. ಎಲ್ಲ ಕಾಂಟ್ರಾಕ್ಟ್ರ್ ಪಾಲು ಶ್ರೀಮಂತರ ಪಾಲು ಆಗ್ತಾರೆ ನರೇಗಾ ಹೆಸರಲ್ಲಿ ಆ ಕಾಮಗಾರಿಗಳು ಇಂಥವು ಆಗ್ತಾಯಿದೆ ಅಂತೇಳಿ ಇದೊಂದು ಉದಾಹರಣೆ. ತಾಲೂಕಿನಲ್ಲಿ ಎಗ್ಗಿಲ್ದಲೇ ಗ್ರಾಮ ಪಂಚಾಯತಿಗಳಲ್ಲಿ ಈ ಯಾರ್ಯಾರು ಫಾಲೋವರ್ಸ್ ಇದ್ದಾರೋ ಅವ್ರಿಗೆಲ್ಲನೂ ಕೂಡ ಈ ಥರ ಕೆಲಸಗಳನ್ನು ಕೊಟ್ಟು ಲೇಬರ್ ಹತ್ರ ಮಾಡೋಂಥದ್ದನ್ನು ಯಂತ್ರಗಳನ್ನ ಇಟ್ಕೊಂಡು ಸರ್ಕಾರಿ ಜಾಗಗಳಲ್ಲಿ ಎಗ್ಗಿಲ್ದಲೇ ಈ ಥರ ಕೆಲಸ ಮಾಡ್ತಾರೆ. ದಯಮಾಡಿ ಈ ಬಗ್ಗೆ ಜಿಲ್ಲಾಧಿಕಾರಿಗಳು ಸೂಕ್ತ ಕ್ರಮ ಕೈಗೊಳ್ಬೇಕು. ತಾಲೂಕು ತಹಸೀಲ್ದಾರ್ ಆಗಲಿ, ಪೊಲೀಸ್ ಇಲಾಖೆ ಆಗಲಿ, ಯಾವುದೇ ಇಲಾಖೆಗೆ ಗೊತ್ತಿದ್ರೂ ಕೂಡ ಕಣ್ಮುಚ್ಕೊಂಡು ಕೂತ್ಕೊಂಡು ಅಂತ ಕೆಲಸ ಆಗ್ತದೆ. ದಯಮಾಡಿ ಇದನ್ನು ಬಿಟ್ಟು ಸಾರ್ವಜನಿಕವಾಗಿ ಏನು ಕಾನೂನು ಪ್ರಕಾರ ನೀವು ಕೆಲಸ ಮಾಡಿ ಸ್ವಾಮಿ. ಯಾಕೆ ಒಬ್ರಿಗೆ ಹೆದರ್ತೀರಾ ನೀವು? ಇನ್ನೊಬ್ರು ಕೈಗೊಂಬೆ ಆಗ ಯಾಕೆ ಮಾಡ್ಕೊತಾರೆ? ಕಾನೂನು ಕಾನೂನು ರೀತಿಯಲ್ಲಿ ನೀವು ಕೆಲಸ ಮಾಡಿ ಅಂತೇಳಿ ಒಂದು ಒಂದು ರೀತಿ ಆಡಳಿತ ಯಂತ್ರ ಯಾವ ರೀತಿ ದುರುಪಯೋಗ ಅನ್ನೋದಕ್ಕೆ ಇಂಥ ಉದಾಹರಣೆನೇ ಸಾಕ್ಷಿ ಅಂತೇಳಿ ನಾನಾದರೂ ಸರ್ಕಾರಕ್ಕೆ ಆಗ್ರಹ ಪಡಿಸ್ತೀನಿ, ಇದನ್ನು ಕೂಡಲೇ ನಿಲ್ಲಿಸಿ ಅಂತೇಳಿ.